ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮೋ ನಮಃ. ಸ್ನೇಹಿತರೆ, ಇವತ್ತು ನಾನೊಂದು ವಾದಿರಾಜ ವಿರಚಿತ ನರಸಿಂಹ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಈ ಸ್ತೋತ್ರವನ್ನು ಪ್ರತಿನಿತ್ಯವಾಗಿ ಹೇಳ್ಕೊತ ಬರಬೇಕು. ಶ್ರೀ ವಾದಿರಾಜರಿಂದ ವಿರಚಿತವಾದ ಈ ದಿವ್ಯ ನರಸಿಂಹ ಸ್ತೋತ್ರವು ಸಕಲ ಋಣಬಾಧೆಗಳನ್ನು ಪರಿಹಾರ ಮಾಡುತ್ತಾ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಾರಾಯಣ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ದೂರ ಆಗ್ತಾವೆ, ಸಾಲಗಳು ದೂರ ಆಗ್ತಾವೆ. ಶ್ರೀ ವಾದಿರಾಜರಿಂದ ವಿರಚಿತವಾದ ಈ ದಿವ್ಯ ನರಸಿಂಹ ಸ್ತೋತ್ರವು ಸಕಲ ಋಣಬಾಧೆಗಳನ್ನು ಪರಿಹಾರ ಮಾಡಿ ಸಾಲಗಳೆಲ್ಲ ದೂರ ಆಗುತ್ತೆ. ಈ ಸ್ತೋತ್ರ ನಿತ್ಯ ಪಾರಾಯಣದಿಂದ ಶ್ರೀ ಪ್ರಾಪ್ತಿ ಆಗ್ತಾಳೆ, ಮಾತ ಮಹಾಲಕ್ಷ್ಮಿನ ನೆಲೆಸ್ತಾಳೆ ಮನೆಯೊಳಗೆ. ಆರ್ಥಿಕ ಪರಿಸ್ಥಿತಿ ಕಷ್ಟಗಳು ಶೀಘ್ರದೊಳಗೆ ನಿವಾರಣೆ ಆಗ್ತಾವೆ ಸ್ನೇಹಿತರೆ. ಒಂದು ದಿನ ಸಂಕಲ್ಪಪೂರ್ವಕವಾಗಿ ಯಾವಾಗ ನಿಮ್ಗೆ ಚಲೋ ಅನಿಸ್ತೈತಿ ಅವತ್ತು ಬೆಳಗ್ಗೆ ಜಲ್ದಿ ಎದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋ ಇದ್ರೆ ಇಟ್ಕೋರಿ, ಇಲ್ಲಾಂದ್ರೆ ಅವರು ಒಂದು ಅದಾರನ್ನೋ ಅಂತ ಅನುಸಂಧಾನವನ್ನು ಮನಸ್ಸಿನಾಗ ಮಾಡಿಕೊಂಡು ಸಂಕಲ್ಪ ಮಾಡ್ಕೋರಿ. ಸಂಕಲ್ಪ ಭಾಳ ಸರಳ. ಇವತ್ತಿನ ದಿನ ಈ ಶುಭ ದಿನ, ಈ ಶುಭ ಟೈಮ್ನೊಳಗೆ ನಾನು ನಿಮ್ಮ ಹೆಸರು ಹೇಳ್ಕೊಂಡು ಪ್ರತಿನಿತ್ಯವಾಗಿ ಈ ಸ್ತೋತ್ರವನ್ನು, ನರಸಿಂಹ ಸ್ತೋತ್ರವನ್ನು ಹೇಳ್ತೀನಿ. ನನ್ನ ಸಾಲಗಳು ಆದಷ್ಟು ಬೇಗ ತೀರಿಸುವಂಗೆ ಅನುಗ್ರಹ ಮಾಡಿರಿ ಅಂತ ಕೇಳ್ಕೋರಿ. ಆ ಭಗವಂತ ಶ್ರೀ ಶ್ರೀಹರಿ ನಾರಾಯಣನ ಅವತಾರವಾದ ನರಸಿಂಹಸ್ವಾಮಿ ಮಹಾಲಕ್ಷ್ಮಿ ಸಮೇತ ನಮ್ಮ ಮನೆಯೊಳಗೆ ನೆಲೆಸಿ ಆದಷ್ಟು ಬೇಗ ನಮ್ಮ ಸಾಲವನ್ನು ತೀರಿಸ್ತಾನ. ಭರವಸೆಯಿಂದ ಪ್ರತಿನಿತ್ಯವಾಗಿ ಹೇಳ್ಕೋರಿ. ಭಾಳ ಸರಳವಾದ ಸ್ತೋತ್ರ ಹೇಳ್ತೀನಿ, ಬರೀ ಕೇಳಿಸ್ಕೋರಿ ಈಗ. ಅಥ ಸ್ತೋತ್ರಂ ದೇವತಾ ಕಾರ್ಯಸಿದ್ಧ್ಯರ್ಥಂ ಸಭಾಸ್ತಂಭ ಸಮುದ್ಭವಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಲಕ್ಷ್ಮ್ಯಾಲಿಂಗಿತ ಮಾಮಾಂಕಂ ಭಕ್ತಾನಾಂ ವರದಾಯಕಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಆಂತ್ರಮಾಲಾಧರಂ ಶಂಖಚಕ್ರಾಬ್ಜಾಯುಧಧಾರಿಣಿಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಸ್ಮರಣಾತ್ ಸರ್ವಪಾಪಘ್ನಂ ಕದ್ರೂಜವಿಷನಾಶನಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಸಿಂಹನಾದೇನ ಮಹತಾ ದಿಗ್ಧಂತಿ ಭಯನಾಶನಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಪ್ರಹ್ಲಾದವರದಶ್ರೀಶಂ ದೈತ್ಯೇಶ್ವರ ವಿದಾರಣಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಕ್ರೂರಗ್ರಹೈ ಪೀಡಿತಾನಾಂ ಭಕ್ತಾನಾಮ ಭಯಪ್ರದಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ವೇದ ವೇದಾಂತ ಯಜ್ಞೇಶಂ ಬ್ರಹ್ಮರುದ್ರಾದಿವಂದಿತಂ ಶ್ರೀ ನರಸಿಂಹ ಮಹಾವೀರಂ ನಮಾಮಿ ಋಣಮುಕ್ತಯೇ. ಇಥಂ ಯಃ ಪಠೇತೆ ನಿತ್ಯಂ ಋಣಮೋಚನ ಸಿದ್ಧಯೇ ಅನೃಣೋ ಜಾಯತೆ ಶೀಘ್ರಂ ಧನಂ ವಿಪುಲಮಾಪ್ನುಯಾತ್. ಸರ್ವಸಿದ್ಧಿಪ್ರದಂ ನೃಣಾಂ ಸರ್ವೈಶ್ವರ್ಯಪ್ರದಾಯಕಂ ತಸ್ಮಾತ್ ಸರ್ವಪ್ರಯತ್ನೇನ ಪಠೇತ್ ಸ್ತೋತ್ರಮಿದಂ ಸದಾ. ಇತಿ ಶ್ರೀ ನರಸಿಂಹಪುರಾಣೆ ಋಣ ಋಣಮೋಚನ ಶ್ರೀ ನರಸಿಂಹ ಸ್ತೋತ್ರಂ ಸಂಪೂರ್ಣಂ. ನೋಡಿ ಸ್ನೇಹಿತರೆ, ಇಷ್ಟು ಸರಳವಾದ ಮಂತ್ರವನ್ನು ಪ್ರತಿನಿತ್ಯವಾಗಿ ಹೇಳ್ರಿ, ನಿಮ್ಮ ಸಾಲದ ಬಾಧೆಯನ್ನು ಆದಷ್ಟು ಬೇಗ ತೀರಿಸ್ಕೋರಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. Thanks for watching.